Hi friends, good morning. This Shashi from Davanagere. Welcome to my YouTube channel D V G Shashi. So ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಭಾಳ ಜನ ಮೆಸೇಜ್ ಮಾಡ್ತಾಯಿದ್ರು. ಏನಪ್ಪ ಮೆಸೇಜ್ ಅಂದರೆ, ಬ್ರೋ ಡೈಲಿ ಲಾಗ್ಸ್ ಮಾಡಿ, ಬ್ರೋ ಡೈಲಿ ಲಾಗ್ ಮಾಡಿರಿ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಸಣ್ಣದಾಗಿ ಒಂದೆರಡು ಮಾತಾಡೋಣ ಅಂತ ಬಂದಿದ್ದೀನಿ ಇವಾಗ ಕ್ಯಾಮ್ರಾ ಹಾಕ್ಕೊಂಡು. ಸೊ ಬನ್ನಿ, ಭಾಳ ಜನ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ಡೈಲಿ ಲಾಗ್ ಮಾಡಿ ಬ್ರೋ. ಇನ್ನು ಕೆಲವೊಬ್ಬರು ಹೋಟ್ಲ್ ಬಗ್ಗೆ ಕೇಳ್ತಾಯಿದ್ರು, ಬ್ರೋ ಹೋಟ್ಲದ್ದು ಏನಾದರೂ ಅಂದರೆ ನಿಮ್ಮ ಹೋಟ್ಲಲ್ಲಿ ಏನೇನು ಅಡುಗೆ ಮಾಡ್ತೀರಾ ಅದ್ರದ್ದು ಒಂದು ಲಾಗ್ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಅದಾದಮೇಲೆ ಇನ್ನೊಬ್ರು ಕೇಳಿದರು, ಬ್ರೋ ಈ ಥರ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ, ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹೆಲ್ಪ್ ಆಗುತ್ತೆ ಅಂತೇಳಿ. ಅಂಗಡಿ ಒಂದು ಶೆಡ್ ಹಿಡ್ಕೊಂಡು ಹೋಟ್ಲ್ ಮಾಡ್ತಾ ಇದ್ದೀರಲ್ಲ, ಸೊ ಈ ಥರ ಹೊಸ್ದಾಗಿ ಏನಾದರೂ ಯಾರು ಸ್ಟಾರ್ಟ್ ಮಾಡಿದರೆ ಅಮೌಂಟ್ ಎಷ್ಟು ಬೇಕಾಗ್ಬೋದು, ಏನು ಬಜೆಟ್ ಎಷ್ಟು ಹಾಕಿದರೆ ಎಷ್ಟು ಲಾಭ ಮಾಡ್ಬೋದು, ಏನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಸೊ ಇದೆಲ್ಲ ಕೇಳಿದಾಗ ಓಕೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಕ್ಕಿಂತ ಇದೆಲ್ಲದಕ್ಕಿಂತ ಮುಂಚೆ ನನಗೆ ಫಸ್ಟ್ ಬಂದಿದ್ದೆ ಮೆಸೇಜ್, ಡೈಲಿ ಲಾಗ್ ಮಾಡಿ ಡೈಲಿ ಲಾಗ್ ಮಾಡಿ ಅಂತೇಳಿ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಹೋಗೋಣ. ಸೊ ಪ್ರೆಸೆಂಟ್ ಇವಾಗ ಒಂಟಿ ಸಲಗ ತಗೊಂಡೋಗ್ತಾ ಇದ್ದೀವಿ, ಡೇಂಜರ್ ಟು ಟ್ವೆಂಟಿ ಅಲ್ಲೇ ಬಿಟ್ಟು ತಗೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಹೋಗ್ತಾ ಇರೋದಂದರೆ, ತಡಿ ಪೆಟ್ರೋಲ್ ಐತಲ್ಲ ನೋಡೋಣ, ಇಲ್ಲ ಬಾ ಹಾಕ್ಸ್ಬೇಕು ಅದಾಗ ಇಡಲ್ಲ. ಸೊ ಏನು ಗೊತ್ತಾ, ಡೈಲಿ ಲಾಗ್ಸ್ನ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಡೈಲಿ ಲಾಗ್ಸ್ನ ಮಾಡೋದು ನಿಜವಾಗ್ಲೂ ಭಾಳ ಕಷ್ಟ. ನಾವೇನೋ ಡೈಲಿ ಲಾಗ್ಸ್ ಮಾಡ್ತೀವಿ ಅಂದರೆ ಯೂಟ್ಯೂಬ್ ಮೇಲೆ ಡಿಪೆಂಡ್ ಆಗಿರ್ಬೇಕು ನಾವು. ಸೊ ಬೇರೆ ಕೆಲಸ ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಮೇಲೆ ಡಿಪೆಂಡ್ ಆದರೆ ಈ ಒಂಥರ ಹೇಳ್ಬೇಕಂದ್ರೆ ಒಂದು ಲೆಕ್ಕಕ್ಕೆ ರಿಚ್ ಆಗಿರ್ಬೇಕು ಅನ್ಕೊಂಬಿಡ್ರಪ್ಪ. ಸೊ ಯೂಟ್ಯೂಬಿಗೆ ಫುಲ್ ಟೈಮ್ ಕೊಟ್ಟರೆ ಡೈಲಿ ಲಾಗ್ಸ್ನ ಮಾಡ್ಬೋದು, ಆದರೂ ಕಷ್ಟ ಇರುತ್ತೆ, ಬಟ್ ಮಾಡ್ಬೋದು. ಬೆಳಗ್ಗಿಂದ ಸಾಯಂಕಾಲ ತನಕ ಎಲ್ಲ ಅಡ್ಡಾಡ್ಕೊಂಡು ಸೊ ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸುಮ್ಮನೆ ಸಣ್ಣ ವಿಚಾರ ಅಲ್ಲ. ಇವಾಗ ನಾವು ಬೆಳಗ್ಗೆ ಎಂಟೂವರೆಗೆ ಹೋಟ್ಲಿಗೆ ಹೋದೆ ಅಂದರೆ, ಸ್ಟಾರ್ಟ್ ಮಾಡಿದೆ ಅಂದರೆ ಸಾಯಂಕಾಲ ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಗುತ್ತೆ. ಇಷ್ಟ್ರ ಮಧ್ಯೆ ಮುಗಿಸ್ಕೊಂಬಂದು ಮತ್ತೆ ವೀಡಿಯೋ ಮಾಡಿ ಇದನ್ನು ಮಾಡೋದು ಚಾನ್ಸೇ ಇಲ್ಲ. ಅದರಲ್ಲೂ ಡೈಲಿ ಲಾಗ್ ಮಾಡೋದು ಮಾತ್ರ ಕನಸಿನ ಮಾತು ಅನ್ಕೊಂಬಿಡ್ಬೋದು. ಈ ಕೆಲಸಗಳು ಮಾಡ್ಕೊಂಡು ಆ ಕೆಲಸ ಮಾಡೋದು ಕನಸಿನ ಮಾತೆ, ಮತ್ತು ದೂಸರ ಮಾತೇ ಇಲ್ಲ. ಹಂಗಾಗಿ ಡೈಲಿ ಲಾಗ್ಸ್ ಬಗ್ಗೆ ಅಷ್ಟು ಇದು ಮಾಡೋಂಗಿಲ್ಲ. ಸೊ ಪ್ರೆಸೆಂಟ್ ಎಲ್ಲಿಗೆ ಹೋಗ್ತಾ ಇರೋದಂದರೆ ಹೋಟ್ಲಿಗೆ ಒಂದೆರಡು ಮ್ಯಾಟ್ ತೊಗೊಂಬರೋದಿದೆ. ಅಡುಗೆ ಎಲ್ಲ ಮಾಡ್ತೀವಲ್ಲ ಶೆಡ್ ಒಳಗಡೆಗೆ, ಸೊ ಖಾಲಿ ಇರೋದಕ್ಕೆ ಅದಕ್ಕೆ ಒಂದೆರಡು ರಬ್ಬರ್ದು ರಬ್ಬರ್ದು ಇದು ಬರುತ್ತೆ ಗೊತ್ತಾ, ಮ್ಯಾಟ್ ಬರುತ್ತೆ, ರಬ್ಬರ್ ಮ್ಯಾಟ್ ರಬ್ಬರ್ ಮ್ಯಾಟ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಹೋಟ್ಲು ಮೇಲಡಿಗೆ ಮಳೆ ನೀರು ಬಿದ್ದಿದ್ದೆಲ್ಲ ನಮ್ಮ ಹೋಟ್ಲು ಮೇಲೆ ಬೀಳುತ್ತೆ. ಸೊ ಅದಕ್ಕೊಂದು ಸ್ವಲ್ಪ ಅದೇನೋ ರಟ್ಟು ಬರುತ್ತಪ್ಪ, ಅದು ಯಾವುದೋ ಪ್ಲಾಸ್ಟಿಕ್ಕಿಂದ ಒಂದು ರಟ್ಟು ಬರುತ್ತೆ. ಸೊ ಅದನ್ನು ಹಾಕ್ಸ್ಬೇಕು, ಅದನ್ನು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಏನು ತಗೊಂತೀನಿ ಏನೋ ವಿಡಿಯೋದಲ್ಲಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಡೈಲಿ ಲಾಗ್ಸ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಯಾರ್ಯಾರು ಮೆಸೇಜ್ ಮಾಡಿದ್ದೀರಾ ಸಾರಿ, ಬಂದು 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 ಪೆಟ್ರೋಲ್ ಹಾಕ್ಸಂಬ ಫಸ್ಟ್ ದಾಸ ಇರಲಿ. ಡೈಲಿ ಲಾಗ್ ಮಾಡ್ಬೇಕಂತ ಮಾಡೋಣ. ಹ್ಞೂ ಮಗನೇ ಹಾಕತ್ತ ಬಿಡ್ರ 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 ಜಾಗ ಬಿಡ್ರ, ಫಸ್ಟ್ ಆಂಬುಲೆನ್ಸಿಗೆ ಜಾಗ ಬಿಡ್ರ. ನೋಡ ಅವ್ನು ಹಿಂದ್ಗಡೆ ಬೈಕ್ ನೋಡೋಣ, ಅದ್ರ ಹಿಂದೆನೇ ಹೋಗ್ತಾನೆ. ಎಷ್ಟು ಬರ್ಗೆಟ್ ನನ್ನ ಮಕ್ಳು ಅದಾರಪ್ಪ. ಸೊ ಫೈನಲಿ ಎಲ್ಲೋಗೋಣ ಎಲ್ಲೋಗೋಣ ಅಂತ ಟೆನ್ಷನ್ ಆಗಿದೆ. ಅಲ್ಲ ಹೆಸ್ರು ಹೇಳ್ಬಿಟ್ಟಿನಲ್ಲ ಮಲ್ಲ ಅಂತೇಳಿ, ಅದೇ ಇರಲ್ಲ.
कितने तेजस्वी लोग हैं हमारे पास, कितने शानदार विचार रखते हैं।
ಇಲ್ಲೋಗೋಣ ಇಲ್ಲೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ವಿದ್ಯಾರ್ಥಿ ಭವನ್. ಸೊ ವಿದ್ಯಾರ್ಥಿ ನೀ ಸರ್ಕಾರ ನಾನು ಹಿಂದೆ ಬಾ ಮಲ್ಲ ಹಂಗೆ ನೆನಪು ಮಾಡ್ದೆ. ಸೊ ವಿದ್ಯಾರ್ಥಿ ಭವನ್ ಸರ್ಕಲಿಂದ ಈ ಕಡೆಗೆ ಕರ್ಲಾನ್. ಸೊ ಕರ್ಲಾನ್ ಅಂತ ಈಶ್ವರ್ ಫರ್ನಿಚರ್ಸ್ ಇದೆ. ಇದು ನಮ್ಮ ಮಲ್ಲನ ಫ್ರೆಂಡ್ನವ್ರದ್ದು. ಸೊ ನೋಡೋಣ ಅಂತ ಹೋಗಿ ಕೇಳಿದೆ. ಸೊ ಇಲ್ಲೇ ಸಿಗ್ಬೇಕಾ ಮ್ಯಾಟ್? ನೋಡಿ ಮ್ಯಾಟ್ ಸಿಕ್ತು ರೆಡ್ ಕಲರ್ದು. ಸೊ ಓಟ್ ಒಳಗಡೆ ಹಾಕೋಕ್ಕೆ. ಸೊ ಇದು ಹೆಂಗೆ ಹಾಕೋದು ಏನಂತ ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಹಾಕಿದೆ ಅಂತೇಳಿ. ಸೊ ಇವಾಗ ಏನಪ್ಪ ಅಂದರೆ ಜಸ್ಟ್ ಈ ವಿಡಿಯೋನ ಇವತ್ತು ಮಾಡಿ ಎಡಿಟ್ ಮಾಡಿ ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡಿಬಿಡ್ತೀನಿ. ಇದನ್ನು ಯಾವ ಥರ ಹೋಟ್ಲಿಗೆ ಹಾಕಿದೆ ಏನು, ಸೊ ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕಾ ತೋರಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ನಾನು ನೋಡೋದು ಮಾತ್ರ ಮರಿಬೇಡಿ. ಎಷ್ಟಾಯಿತು ಏನು ಅಂದರೆ ಅಡಿ ಲೆಕ್ಕ, ಇದು ಅಡಿ ಲೆಕ್ಕ ಅಲ್ಲ, ಇದು ತೊಂಬತ್ತು ರೂಪಾಯಿ ಅಡಿ ಅಲ್ಲ, ತೊಂಬತ್ತು ರೂಪಾಯಿ ಅಡಿ ಹಂಗೆ. ಸೊ ಫ್ರೆಂಡೆಲ್ಲ ಹಂಗಾಗಿ ಸ್ವಲ್ಪ ಕಮ್ಮಿ ರೇಟಿಗೆ ಕೊಟ್ಟರು. ಹಾಗೆ ಅಳತೆ ಎಲ್ಲ ಮಾಡಿದ್ವಿ. ಒಂದು ಹನ್ನೆರಡು ಅಡಿ ಬೇಕಾಗಿತ್ತು ನನಗೆ ಹೋಟ್ಲಿಗೆ. ಸೊ ಹದಿಮೂರು ಅಡಿ ಇತ್ತು, ಒಂದು ಅಡಿ ನಾವು ಫ್ರೀಯಾಗಿ ಕೊಟ್ಟರು ಫ್ರೆಂಡೆಲ್ಲ. ಸೊ ಹಂಗಾಗಿ ಸೊ ಹಾಗೆ ಇನ್ನೊಂದು ನಿಮಗೆ ಹೇಳ್ಬೇಕಾಗಿತ್ತು, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಸೋಫಾ ಆಗಿರ್ಬೋದು, ಬೆಡ್ ಆಗಿರ್ಬೋದು, ನಿಮಗೆ ಯಾವುದೇ ರೀತಿ ಮನೆಗೆ ಸೋಫಾ ಬೇಕಾಗಿದ್ದರೆ ನಿಮಗೆಲ್ಲ ಇಲ್ಲಿ ಸಿಗ್ತವೆ. ಮುಂಚೆನೇ ಬಿಡ್ತೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಸೊ ನನಗೆ ಗೊತ್ತಾಗಿದ್ದ ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ನಾನು ಲಾಸ್ಟ್ ಟೈಮ್ ನಮ್ಮ ಅಳಿಯನ ಮದುವೆಗೆ ಏನವು ಏನೋ ಹುಡ್ಕೊಂಡು ಹೋಗಿದ್ವಲ್ಲ, ಏನನ್ನಲ್ಲ ಕಾರ್ಟೂನ್, ಹಾಂ ಥರ್ಮಾಕೋಲು, ಹಾಂ ಬೀನ್ಸ್, ತ ಈ ಬ್ಯಾಗಿಗೆ ಬೀನ್ಸ್ ಹಾಕ್ತಾರೆ ಗೊತ್ತಾ? ಬೀನ್ಸ್ ಅಂದರೆ ಮತ್ತೆ ತಿನ್ನೋ ಬೀನ್ಸ್ ಅಲ್ಲಪ್ಪ, ಈ ಥರ್ಮಾಕೋಲ್ ನಾವು ದುಂಡು ದುಂಡಗಿರ್ತಾವಲ್ಲ ಆ ಥರ ಬೀನ್ಸ್ನ ಎಲ್ಲೆಲ್ಲ ಹುಡ್ಕೊಂಡೋಗಿದ್ದೆ, ಎಲ್ಲೆಲ್ಲೂ ಸಿಕ್ಕಿದ್ದಿಲ್ಲ. ಆಮೇಲೆ ಗೊತ್ತಾಗಿದ್ದು ನನಗೆ ಇಲ್ಲಿ ಸಿಕ್ಕಿದ್ದು. ಹೇಳ್ಬೇಕಾದ್ರೆ ನಿಮಗೆ ದಾವಣಗೆರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲೂ ಸಿಗೋಲ್ಲ. ಸೊ ನಿಮಗೆ ಬೀನ್ಸ್ ಸಹ ಇಲ್ಲಿ ಸಿಗ್ತವೆ. ಬ್ಯಾಗ್ ಇರ್ತಾವಲ್ಲಪ್ಪ, ನೀವು ಹಿಂಗೆ ಕುತ್ಕೊಂತೀರಲ್ಲ ಹಾಕ್ಕೊಂಡು, ಅದಕ್ಕೆ ಬೀನ್ಸ್ ಸಹ ಇಲ್ಲಿ ಸಿಗ್ತವೆ. ಯಾರಾದರೂ ಬೇಕಿದ್ರೆ ಒಂದು ಸರಿ ಟ್ರೈ ಮಾಡಿ ಅಂಗಡಿ ಬಂದು. ಸೊ ಓನರ್ ನಿಜವಾಗ್ಲೂ ಎಷ್ಟು ಸಖತ್ತಾಗಿ ಮಾತಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆದರು. ಒಂದು ಸರಿ ಚೆಕ್ಔಟ್ ಮಾಡಿ. ಸೊ ಸೊ ಒಂದು ಸರಿ ಚೆಕ್ಔಟ್ ಮಾಡಿ ಹೇಳಿ ಹಿಂಗೆ DVG shashi ಕಡೆಯಿಂದ ಬಂದಿದ್ದೀನಿ ಅಂತೇಳಿ ಸ್ವಲ್ಪ ಕನ್ಸೆಷನ್ ಕೊಟ್ಟರು ಪಕ್ಕ ಕೊಡ್ಬೋದು. ನೀರು ಬಿದ್ದಾಗ ಓಟು ಒಳಗಡೆ ಬರುತ್ತೆ. ಸೊ ಹಂಗಾಗಿ ಅದಕ್ಕೊಂದು ಸ್ವಲ್ಪ ಮೇಲ್ಗಡೆ ಶೀಟ್ ಹಾಕಬೇಕು. ಇಲ್ಲಿ ಸಿಗುತ್ತೆ ಅಂತ ಹೇಳಿದ ನಮ್ಮಲ್ಲ. ಸೊ ಹಂಗಾಗಿ ನೋಡೋಣ ಅಂತ ಬಂದಿದ್ದೀನಿ, ನೋಡೋಣ ಎಲ್ಲಿ ಸಿಗುತ್ತೆ ಏನಂತೇಳಿ.
ಇಲ್ಲ ಇತ್ತು ಒಂದು ಅಂಗಡಿ.
ಹಗ್ಗ ಅವನು ಅವನು ಇವನಿಗೆ ಗೊತ್ತಲ್ಲ. ಒಂದು ವೇದಾಗೆಲ್ಲ ಒಕ್ಕಿರಲ್ಲು ಅಣ್ಣ, ನೀವು ಬರೋದು ನೋಡಿ ನನಗೇ ಹೆದ್ರಿಕಾತಣ ನಿಜವಲ್ಲ. ಸೊ ಇವಾಗ ಅಲ್ಲೊಂದು ಶಾಪ್ ಹತ್ರ ಹೋದ್ವಿ, ತಗಡು ಕೇಳೋಣ ಅಂತೇಳಿ. ತಗಡು ಭಾಳ ರೇಟ್ ಆಗುತ್ತೆ ಅಣ್ಣ, ಆಮೇಲೆ ಇಪ್ಪತ್ತೈದು ಅಡಿ ಬರೋಲ್ಲ, ಎಂಟು ಅಡಿ ಲಾಸ್ಟು, ಸುಮ್ಮನೆ ಫೈಬರ್ ಶೀಟ್ ಹಾಕ್ಬಿಡ್ರಿ ಅಂತೇಳಿದರು. ಸೊ ಹಂಗಾಗಿ ಫೈಬರ್ ಶೀಟ್ ಹುಡ್ಕೊಂಡು ಇವಾಗ ಕೆ ಆರ್ ರೋಡ್ ನಮ್ಮ Davanagere L I C office ಹತ್ರ ಹೋಗ್ತಾ ಇದ್ದೀವಿ. ಅದ್ರ ಮಧ್ಯೆ ಏನಪ್ಪ ಕೆಲಸ ಅಂದರೆ ನಮ್ಮ ಆರ್ ಎಮ್ ಫೈವ್ ವಿ ತ್ರೀದು ಬ್ಯಾಟ್ರಿ ಹೊಗೆ ಹಾಕ್ಸ್ಕೊಂಡಿದೆ. ಸೊ ಅದನ್ನು ಇವಾಗ ಎಕ್ಸ್ಚೇಂಜ್ ಮಾಡಬೇಕು. ತಗೊಂಡು ಮೂರು ವರ್ಷ ಹತ್ತತ್ರ ಆಗಿದೆ ಇವಾಗ. ಮೊನ್ನೆ ಕೈ ಕೊಡ್ತು ಬ್ಯಾಟ್ರಿ, ನಾಲ್ಕು ವರ್ಷ ವಾರಂಟಿ ಎಲ್ಲ ಇರೋದು. ಸೊ ಹಂಗಾಗಿ ಶಾಪಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಬ್ರದರಿಗೆ ಫೋಟೋ ಹೊಡೆದು ಕಳಿಸಿದೆ, ಬ್ರೋ ಈ ಥರ ಬ್ಯಾಟ್ರಿ ಹೊಗೆ ಕಂಡಿದೆ ಅಂತೇಳಿ. ತಾವು ಮೊನ್ನೆ ಬ್ರೋ ನೋಡೋಣ ಏನು ಎತ್ತ ಅಂತ ಹೇಳಿದ್ರು. ಹಂಗಾಗಿ ಬ್ಯಾಟ್ರಿ ತಗೊಂಡಿದ್ದೀನಿ. ಇವಾಗ ಹೋಗಿ ಅವರಿಗೆ ಬ್ಯಾಟ್ರಿ ತೋರಿಸೋಣ, ಅವ್ರು ಏನು ಹೇಳ್ತಾರೆ ಏನಂತ ನೋಡೋಣ. ನಂದು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ ಆರ್ ಎಮ್ ಫೈದು ಎರಡು ವರ್ಷ ಮೂರು ವರ್ಷಕ್ಕೂ ನಮ್ಮ ಬ್ಯಾಟ್ರಿ ಅದು ಗಾಡಿ ಓಡಿಸ್ಲಿ ಬಿಡಲಿ ಹಾಕ್ಸ್ಲೇಬೇಕು ಅನ್ನೋ ಪರಿಸ್ಥಿತಿ ಅದು ಹಂಗೆ ಆಗ್ಬಿಟ್ಟೈತೆ ನನಗೆ. ಸಾಕಾಗ್ಬಿಟ್ಟೈತೆ ಬ್ಯಾಟ್ರಿ ಕಾಲಾಗೆ. ಬ್ಯಾಟ್ರಿ ತಗೊಂಡಿದ್ದೆ ಬ್ರದರ್ ಹತ್ರ, ನೋಡೋಣ ಬಂದಿದ್ದೀನಿ, ಎಕ್ಸ್ಚೇಂಜ್ ಆಗುತ್ತೆ ಏನಾಗುತ್ತೆ ಏನು ನೋಡೋಣ. ಬ್ಯಾಟ್ರಿ ಸದ್ಯಕ್ಕಿಲ್ಲಿದೆ ಅಲ್ಲ, ಎರಡು ವರ್ಷಕ್ಕೂ ನಮ್ಮ ಬ್ಯಾಟ್ರಿ ಹಾಕ್ಸ್ಕೊಂತ ಹೋದರೆ ನನ್ನ ಜೀವನ ಏನಾಗಬೇಕು? ಹಾಂ, ಅಲ್ಲಿ ಬ್ಯಾಟ್ರಿನ ಕೊಟ್ಟಿದ್ದೀನಿ. ಸೊ ಕಂಪ್ನಿಗೆ ಕಳಿಸಿ ಏನಾಗುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದ್ದಾರೆ ಬ್ರದರು. ಸೊ ಬನ್ನಿ ಇವಾಗ ಸಿಟಿ ಹೋಗೋಣ. ಸಿಟಿಗೆ ಹೋಗಿ ಗಾಡಿಗೆ, ಸೊ ಗಾಡಿಗೆ ಅಂತ ನೋಡ್ರಿ, ಬರೀ ಗಾಡಿನೇ ಬರುತ್ತಪ್ಪ. ಸೊ ಹೋಟ್ಲಿಗೆ ಥರ್ಮೋಕಾಲ್ ಶೀಟ್, ಥರ್ಮೋಕಾಲ್ ಅಲ್ಲ, ಅದೊಂದು ಫೈಬರ್ ಶೀಟ್ ತೊಗೊಂಬರ್ಬೇಕು. ಅದನ್ನು ತಗೊಂಡು ಮನೆ ಕಡೆ ಹೋಗೋಣ.
ರೂಲ್ಸ್ ಫಾಲೋ ಮಾಡಪ್ಪ, ಕ್ಯಾಮ್ರಾ ಐತೆ ಅಂದರೆ.
ಮಾಡಕತ್ತೀನಲ್ಲ ಅಣ್ಣ, ನಿಲ್ಸಿದ್ದೀನಿ ಸಿಗ್ನಲ್ನಾಗೆ, ನಿಲ್ಸಿದ್ದೀನಲ್ಲಪ್ಪ ಸಿಗ್ನಲ್ನಾಗೆ. ಸೊ ಇವಾಗ ಇಲ್ಲಿಂದ ಸ್ಟ್ರೈಟ್ ಹೋಗಿ ರೈಟ್ ಹೋಗಿ ಲೆಫ್ಟಿಗೆ ಹೋದರೆ ಹೋಗ್ತೀವಿ, ಸಿಗೋಣ. ಟೈಮ್ ಆಲ್ರೆಡಿ ಟೈಮ್ ಆಗ್ತಾೈತೆ. ಪ್ರೆಸೆಂಟ್ ಇವಾಗ ಅಶೋಕ ಟಾಕೀಸ್ ಹತ್ರ ಬಂದೀವಿ.
ಮಾಡಿದ್ರು ಮಾಡಿದ್ರು
ಮುಂಚೆ ಇಲ್ಲ ಸೊಕ್ಕಿದ್ವಪ್ಪ, ಇವಾಗ ಬ್ರಿಡ್ಜ್ ಮಾಡಿದ್ದಾರೆ. ಯಾವ ಪುಣ್ಯಾತ್ಮ ಮಾಡಿದಾನೆ ಇದು ಬ್ರಿಡ್ಜ್, ಗ್ರೇಟ್. ಸೊ ಏನು ಹೇಳೋಕ್ಕೋಗಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿರಿ. ಅಕಸ್ಮಾತ್ ಏನೋ ದಾವಣಗೆರೆ ಬಂದಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತೇಳಿ. ನೋಡ್ರಿ ನೋಡ್ರಿ, ಆ ಕಾರು ಟರ್ನ್ ಮಾಡ್ಕೊಳಕ್ಕಾಗಲ್ಲ ಅವರಿಗೆ. ಹಾಂ ನೋಡ್ರಿ, ಅದು ಟರ್ನ್ ಆಗಲ್ಲ. ಮತ್ತು ಇದು ಒನ್ ವೇ, ಆ ಕಡೆಯಿಂದ ಬರೋಂಗಿಲ್ಲ ಅಂತ ಹೇಳ್ತಾರೆ. ಎಲ್ಲ ಇವಾಗ ಇವು ಅಡ್ಡಾಡ್ತದವೆ ಹೇಳಿದ್ದು, ಆ ಕಡೆಯಿಂದ ಬಂದ್ರೆ ಕಾರೇ ಟರ್ನ್ ಆಗಲ್ಲ. ಈ ಥರ ಬ್ರಿಡ್ಜ್ಗಳು ರೆಡಿ ಮಾಡ್ತಾರೆ. ನೋಡಂಬ, ಅಲ್ಲೊಂದು ಐತಲ್ಲ. ಸೊ ಇವಾಗ ನಮ್ಮ ದಾವಣಗೆರೆ ಎಲ್ I C office ಹತ್ರ ಬಂದಿದ್ದೀವಿ. ಎಲ್ I C office ಅಲ್ಲಿರೋದು, ಬಲ್ಲೇ ಹೋಗಂಬ. ಎಷ್ಟು ಇವಾಗ ಇಲ್ಲಿ ಕೇಳಿದ್ವಿ, ಪ್ಲೈವುಡ್ ಇದಿತ್ತು, ಅವರು ಹೇಳಿದ್ರು ಪಾಲಿಕಾರ್ನ್ ಅಂತ. ಸೊ ಹೆಸರು ಗೊತ್ತಿದ್ದೀರಾ, ಪಾಲಿಕಾರ್ನ್ ಅಂತೇಳಿ ಅಲ್ಲಿ ಹೋಗಿ ಕೇಳ್ರಿ ನಿಮಗೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಗುಜರಿ ಲೈನ್, ಗುಜರಿ ಲೈನ್ ಹೋಗ್ಬೇಕು ಇವಾಗ. ನಮ್ಮ ದಾವಣಗೆರೆಯಲ್ಲಿ ಗುಜರಿ ಲೈನ್ ಅಂದರೆ ಗೊತ್ತಾಗುತ್ತೆ. ಇದು ನಮ್ಮ Davanagere L I C office main branch. ಆ ಕಡೆ ಈ ಕಡೆ ನೋಡ್ಕೊಂಡು ನೋಡಿದ್ರೆ ಮುಗೀತು. ಸೊ ಇಲ್ಲಿ ಮುಂದೆ ಹೋದರೆ ಗುಜರಿ ಲೈನ್ ಸಿಗುತ್ತೆ, ಅಲ್ಲಿ ಕೇಳೋಣ ಪಾಲಿಕಾರ್ನ್ ಅಂತೇಳಿ.
ಇಲ್ಲೇ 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 ಇದಾವೆ ನೋಡಿ ಶೀಟ್ಸ್ಗಳು.
ಪಾಲಿಕಾರ್ನ ಹೌದಾ?
ಹ್ಞೂ, ಸಿಗ್ತಾವೆ ಇಲ್ಲೇ.
ಇವಾಗ ಗುಜರಿ ಲೈನಿಗೆ ಬಂದೀವಿ. ಅಲ್ಲೈತಲ್ಲ ಶೀಟ್, ಶೀಟ್ ಅನ್ನಲ್ಲ ಅದು, ಅಲ್ಲಲ್ಲ ಬಾ ನೋಡೋಣ
ನೋಡ್ಬೇಕು, ನೋಡ್ಲಿಲ್ಲ ಅಂದ್ರೆ ಶೀಟಲ್ಲ ಅದು ಅಂತಂದ್ರೆ
ತಡೀಲಿ.
ಏನ ಮರೆ ನೀನು, ಅಯ್ಯೋ ಅಯ್ಯೋ.
ಹ್ಞೂ ಹೇಳಿ, ನಾ ಮೊನ್ನೆ ತಗಡು ಇಲ್ಲೇ ತಗೊಂಡೋಗಿದ್ದೆ ಅಲ್ಲೇ. ಫೈನಲಿ ಬಂದ್ವಿ. ಬಂದು ಅದೇನೋ ಶೀಟ್ ಅಂತೀವಿ ಅಂತೀವಲ್ಲ, ಸೊ ಇಲ್ಲಿತ್ತು. ಸೊ ಇದೊಂದು ಶೀಟು, ಆಮೇಲೆ ಅಲ್ಲೊಂದು ಶೀಟು ಕೇಳಿದ್ವಿ ಅಣ್ಣರಿಗೆ. ಇಲ್ಲಣ್ಣ ನೀವು ನಾರ್ಮಲ್ ತಗಡು ತಗೊಂತಿರಲ್ಲ, ಇಷ್ಟು ಎಮ್ ಎಮ್ ಅಂತ ಬರುತ್ತೆ, ಅದಕ್ಕಿಂತ ಕಾಸ್ಟ್ಲಿ ಬೀಳುತ್ತೆ ಇದು ಅಂತ ಹೇಳಿದ್ರು. ಅದು ರೇಟ್ ಕೇಳೋ ಶಾಕ್ ಆಗ್ಬಿಟ್ಟೆ. ತಗಡು ಕೇಳಿದ್ವಿ ಅಲ್ಲಿ ಇಷ್ಟು ಎಮ್ ಎಮ್, ಸಣ್ಣ ಎಮ್ ಎಮ್ದು, ಅದು ಮೂರುವರೆ ಸಾವಿರನ ಅಷ್ಟೇ ಹೇಳಿದರು. ಇಪ್ಪತ್ತೈದು ಅಡಿಗೆ, ನಾಲ್ಕು ಅಡಿ ಅಗಲ, ಇಪ್ಪತ್ತೈದು ಅಡಿ ಉದ್ದ. ಸೊ ಇಲ್ಲಿ ಹಂಗೆ ನೋಡೋಣ ಅಂತ ಕೇಳಿದ್ವಿ ಅಣ್ಣರ ಹತ್ರ. ಇಲ್ಲಣ್ಣ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿದ್ರು. ಎಷ್ಟಾಗುತ್ತೆ ಅಂತ ನೋಡಿದ್ವಿ, ಐದೂವರೆ ಸಾವಿರ ಆಗುತ್ತೆ ಅಂದರು. ಸೊ ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಗುಜರಿ ಲೈನಿಂದ ವಾಪಸ್ ಹೋಗ್ತಾ ಇದ್ದೀವಿ. ಮಾಡ್ಬೇಕು ಅನ್ನೋದೇ ಟೆನ್ಷನ್ ಆಗಿದೆ. ಸೊ ಬಂದಿದ್ದು ಒಂದು ಎರಡು ಕೆಲಸ ಅಂತ ಆಯಿತು. ಬ್ಯಾಟ್ರಿ ಒಂದು ಕೊಟ್ವಿ, ಅದನ್ನು ಬಿಟ್ಟರೆ ಸೊ ಮ್ಯಾಟ್ ಒಂದು ತಗೊಂಡ್ವಿ. ಇವಾಗ ಆಗಬೇಕಾಗಿರೋದು ನೀನು ಒಂದೇ ಒಂದು ಕೆಲಸ, ಹೋಟ್ಲದು ಮೇನ್ ಇಂಪಾರ್ಟೆಂಟ್ ಇವಾಗ ಅದು ಆಗಲೇಬೇಕು ಸದ್ಯದ್ರಲ್ಲಿ. ರೀಸನ್ ಯಾಕಪ್ಪ ಅಂದರೆ ಮಳೆಗಾಲ ಅಲ್ಲ, ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗೀತು, ಇನ್ನು ಟ್ವೆಂಟಿ ಪರ್ಸೆಂಟು ಮೇನ್ ಇರೋದೇ ಟ್ವೆಂಟಿ ಪರ್ಸೆಂಟ್ ಇಂಪಾರ್ಟೆಂಟು. ನೋಡೋಣ, ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡೋಣ. ಸೊ ಇವತ್ತು ತಗೊಂಡಿರೋ ಮ್ಯಾಟು ಹೋಟ್ಲಿಗೆ ಯಾವ ಥರ ಯೂಸ್ ಆಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ಒಂದು ಹೋಟ್ಲು ವೀಡಿಯೋ ಮಾಡಿದಾಗ ತೋರಿಸೋ ಪ್ರಯತ್ನ ಮಾಡ್ತೀನಿ, ತೋರಿಸ್ತೀನಿ. ಪ್ರಯತ್ನ ಏನಿಲ್ಲ, ತೋರಿಸ್ತೀನಿ.
ಓಕೆ, ಸದ್ಯಕ್ಕೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ಬಿಡೋಣ. ಡೈಲಿ ಲಾಗ್ ಮಾಡಿ ಅಂತ ಹೇಳ್ತಾ ಇದ್ರಲ್ಲ, ಸೊ ಹಾಗಾಗಿ ಒಂದು ಕ್ಲಿಯರಿಟಿ ಕೊಡೋಣ ಅಂತ ಅನ್ಕೊಂಡಿದ್ದೆ. ಭಾಳ ಕಷ್ಟ ನೋಡಿ, ಇವಾಗ ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಟೀ ಕುಡಿದು ವೀಡಿಯೋ ಎಡಿಟಿಂಗ್ ಸ್ಟಾರ್ಟ್ ಮಾಡಬೇಕು. ವೀಡಿಯೋ ಎಡಿಟ್ ಮಾಡಿ ಅದನ್ನ ಎಕ್ಸ್ಪೋರ್ಟ್ ಮಾಡಿ, ಅಯ್ಯಪ್ಪ ಸಾಕು ಸಾಕು, ಕಣ್ಣುಗಳೆಲ್ಲ ಬೆಳಗಾಗೋಗ್ಬಿಟ್ಟಿದ್ದಾವೆ. ಇನ್ಸ್ಟಾಗ್ರಾಮ್ ಬೇಕಾದ್ರೆ ನೀವು ಆರಾಮಾಗಿ ಮೇಂಟೈನ್ ಮಾಡಿಬಿಡ್ಬೋದು, ಬಟ್ ಯೂಟ್ಯೂಬ್ ಐತಲ್ಲ ಭಾಳ ಕಷ್ಟ. ಆ್ಯಸ್ ಎ ಯೂಟ್ಯೂಬರ್ಗೆ ಗೊತ್ತು, ಇನ್ನೊಬ್ಬ ಯೂಟ್ಯೂಬರ್ಗೆ ಗೊತ್ತು ಯೂಟ್ಯೂಬ್ದು ಏನು ಇದು ಅಂತೇಳಿ, ಕಷ್ಟ ಅಂತೇಳಿ.